Hi friends, welcome to Ranju Nagaraj YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಕೆ ಪಿ ಎಸ್ ಸಿ ಇಲಾಖೆ ನೇಮಕಾತಿ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಬನ್ನಿ, ಕೆ ಪಿ ಎಸ್ ಸಿ ಇಲಾಖೆ ನೇಮಕಾತಿ ಟ್ವೆಂಟಿ ಟ್ವೆಂಟಿ ಫೋರ್ ವಿವಿಧ ಖಾಲಿ ಹುದ್ದೆಗಳ ಭರ್ತಿಗೆ ಅರ್ಜಿ ಆಹ್ವಾನ ಕೆಳಗೆ ಸಂಪೂರ್ಣ ಮಾಹಿತಿನ ತಿಳಿತಾ ಹೋಗೋಣ. ಕೆ ಪಿ ಎಸ್ ಸಿ ನೇಮಕಾತಿ twenty twenty four K P S C recruitment twenty twenty four ನಾವು ಇದನ್ನು ಆನ್ಲೈನಲ್ಲೇ ಅಪ್ಲೈ ಮಾಡಬೇಕಾಗತ್ತೆ. ಇದರಲ್ಲಿ ಎಪ್ಪತ್ತಾರು ಹುದ್ದೆಗಳಿದ್ದಾವೆ. ಹುದ್ದೆಗಳ ವಿವರಗಳನ್ನು ನಾವು ಕೆಳಗೆ ನೋಡ್ತಾ ಹೋಗೋಣ. K P S C recruitment twenty twenty four Karnataka ಲೋಕಸೇವಾ ಆಯೋಗ ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ ಮೇ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೂಲಕ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಿದೆ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಉದ್ಯೋಗವನ್ನು ಹುಡುಕ್ತಾ ಇರೋರಿಗೆ ಇದೊಂದು ಒಳ್ಳೆ ಉದ್ ಸುವರ್ಣ ಅವಕಾಶ ಆಗಿದೆ. ಕರ್ನಾಟಕ ಲೋಕಸೇವಾ ಆಯೋಗ ಇಲಾಖೆಯ ಅಧಿಕೃತ ವೆಬ್ಸೈಟ್ ಮೂಲಕ ಇದನ್ನು ನಾವು ಆನ್ಲೈನ್ ಮೂಲಕ ಅಪ್ಲೈ ಮಾಡ್ಬೋದು. ಕರ್ನಾಟಕ ಲೋಕಸೇವಾ ಆಯೋಗ ಇಲಾಖೆಯ ಮೋಟಾರ್ ವೈ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಿದೆ. ಅಷ್ಟರೊಳಗೆ ಆದಷ್ಟು ಬೇಗ ಆನ್ಲೈನ್ ಮೂಲಕ ಅರ್ಜಿ ಹಾಕಿ. ಉದ್ಯೋಗ ಗೌರ್ಮೆಂಟ್ ಜಾಬ್ ಅಂತ ಹುಡ್ಕೋರಿಗೆ ಇದೊಂದು ಸುವರ್ಣಾವಕಾಶ. ಆದಷ್ಟು ಬೇಗ ಜಾಬ್ ಅಪ್ಲೈ ಮಾಡಿ. ಬನ್ನಿ, ಕೆಳಗೆ ನೋಡ್ತಾ ಹೋಗೋಣ. ಖಾಲಿ ಹುದ್ದೆಗಳ ನಾವು ಇದಕ್ಕಿಂತ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಮುಖ್ಯವಾದ ಮಾಹಿತಿಗಳನ್ನು ತಿಳ್ಕೊಬೇಕಾಗತ್ತೆ. ಏನಪ್ಪ ಅದು ಅಂದರೆ, ಖಾಲಿ ಹುದ್ದೆಗಳ ವಿವರಗಳು, ವಿದ್ಯಾರ್ಹತೆ ಮಾಹಿತಿ, ವಯಸ್ಸಿನ ಮಿತಿ, ಅರ್ಜಿ ಶುಲ್ಕ ವಿವರ, ಅಗತ್ಯ ದಾಖಲೆಗಳು ಮತ್ತು ಯಾವ ಥರ ಆಯ್ಕೆ ಮಾಡ್ತಾರೆ ಮತ್ತು ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ, ಇಲಾಖೆ ಹೆಸರು ಬಂದುಬಿಟ್ಟು ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಇಲಾಖೆ. ಹುದ್ದೆಯ ಹೆಸರು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗಳು. ಹುದ್ದೆಯ ಹೆಸರು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗಳು. ಖಾಲಿ ಇರುವ ಹುದ್ದೆಗಳು ಎಪ್ಪತ್ತಾರು ಹುದ್ದೆಗಳು. ಉದ್ಯೋಗ ವರ್ಗ ಬಂದುಬಿಟ್ಟು ಕರ್ನಾಟಕ ಸರ್ಕಾರಿ ಹುದ್ದೆಗಳು. ಸಂಬಳ ಎಷ್ಟಿರುತ್ತೆ ಅಂತಂದರೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿಗಳು ತಿಂಗಳಿಗೆ ಇರುತ್ತೆ. ಕೆಲಸದ ಸ್ಥಳ ಕರ್ನಾಟಕದಾದ್ಯಂತ ನಿಮ್ಮನ್ನು ಎಲ್ಲಾದರೂ ಹಾಕ್ಬೋದು ಸೆಲೆಕ್ಷನ್ ಆದರೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದುಬಿಟ್ಟು ಆನ್ಲೈನ್ ಮೂಲಕ ನಾವು ಅರ್ಜಿ ಸಲ್ಲಿಸಬೇಕಾಗತ್ತೆ.
ನೋಡಿ, ಖಾಲಿ ಹುದ್ದೆಯ ಹೆಸರು ಬಂದುಬಿಟ್ಟು ಮೋಟಾರ್ ವೆಹಿಕಲ್ಲು ಇನ್ಸ್ಪೆಕ್ಟರ್ ಹುದ್ದೆಗಳು ಎಪ್ಪತ್ತಾರು ಹುದ್ದೆಗಳು ಇದರಲ್ಲಿ ಖಾಲಿಯಾಗಿ ಖಾಲಿ ಇದೆ. ಇದು ಹುದ್ದೆ ವಿವರ ತಿಳ್ಕೊಳೋದಾದರೆ motor vehicle inspector R P C ಅಂದರೆ ನಾನ್ ಎಚ್ ಕೆ ನಾನ್ ಹೈದ್ರಾಬಾದ್ ಕರ್ನಾಟಕ ಎಪ್ಪತ್ತಿದೆ, ಹೈದ್ರಾಬಾದ್ ಕರ್ನಾಟಕ ಬಂದುಬಿಟ್ಟು ಆರಿದೆ. ಟೋಟಲ್ ಹುದ್ದೆಗಳು ಬಂದುಬಿಟ್ಟು ಎಪ್ಪತ್ತಾರು ಹುದ್ದೆಗಳು ಖಾಲಿ ಇದೆ. ಮೋಟಾರ್ ವೆಹಿಕಲ್ ಹುದ್ದೆಗಳು ಟೋಟಲ್ ಎಪ್ಪತ್ತಾರು ಹುದ್ದೆಗಳು ಖಾಲಿ ಇದೆ. ಹೈದ್ರಾಬಾದ್ ಕರ್ನಾಟಕ ಆರಿದೆ, ನಾನ್ ಹೈದ್ರಾಬಾದ್ ಕರ್ನಾಟಕ ಅಂದರೆ ಆರ್ ಪಿ ಸಿ ಎಪ್ಪತ್ತಿದೆ. ಇದನ್ನು ಬನ್ನಿ K P S C recruitment twenty twenty four ವಿದ್ಯಾರ್ಹತೆ ಏನಿದೆ ಅಂತ ನೋಡ್ಕೊಂಡು ನೋಡೋಣ. ಕರ್ನಾಟಕ ಲೋಕಸೇವಾ ಆಯೋಗ ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳಿಗೆ, ಅಂದರೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಅದಕ್ಕೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಗಳಿಗೆ ಎಸ್ ಎಲ್ ಸಿ ಹಾಗೂ ಡಿಪ್ಲೊಮೊ ಇನ್ ಆಟೋಮೊಬೈಲ್ಸ್ ಇಂಜಿನಿಯರಿಂಗ್ ಅಥವಾ ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರ್ ಅಥವಾ ಬಿ ಟೆಕ್ ಪದವಿ ಪೂರ್ಣಗೊಳಿಸಿರಬೇಕು, ಸರಿನಾ? ನೆಕ್ಸ್ಟು ವಯಸ್ಸಿನ ಮಿತಿ ಮತ್ತು ವಯೋಮಿತಿ ಏನಿದೆ ಅಂತ ನೋಡೋಣ. ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಅಭ್ಯರ್ಥಿಯ ಕನಿಷ್ಠ ವಯಸ್ಸು ಹದಿನೆಂಟು ವರ್ಷ ಮತ್ತು ಗರಿಷ್ಠ ವಯಸ್ಸು ಮೂವತ್ತೈದು ವರ್ಷ ಇರಬೇಕು. ಹುದ್ದೆಯ ಹೆಸರು ಬಂದುಬಿಟ್ಟು ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರು, ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ ವಯೋಮಿತಿನ ಫಿಕ್ಸ್ ಮಾಡಿದ್ದಾರೆ. ಬನ್ನಿ ಇದರಲ್ಲಿ ವಯೋಮಿತಿ ಸಡಿ ಸಡಿಲಿಕೆ ಏನಿದೆ ಅಂತ ನೋಡೋಣ. ಕೆ ಪಿ ಎಸ್ ಸಿ ರಿಕ್ರೂಟ್ಮೆಂಟಲ್ಲಿ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ನ ವಯೋಮಿತಿ ಸಡಿಲಿಕೆ ಬಂದುಬಿಟ್ಟು ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಐದು ವರ್ಷ ಸಡಿಲಿಕೆ ಇದೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಸಡಿಲಿಕೆ ಇದೆ. ಮತ್ತು ಅಂಗವಿಕಲ ಅಥವಾ ವಿಧವಾ ಅಭ್ಯರ್ಥಿಗಳಿಗೆ ಅರ್ ಹತ್ತು ವರ್ಷ ವಯೋಮಿತಿ ಸಡಿಲಿಕೆಯನ್ನು ನೀಡಿದ್ದಾರೆ. ಮೂವತ್ತೈದು ವರ್ಷದ ಜೊತೆಗೆ ಇದು ಈ ಇಲಾಖೆಯಲ್ಲಿ ವಯೋಮಿತಿ ಸಡಿಲಿಕೆಯನ್ನು ಈ ಥರ ಫಿಕ್ಸ್ ಮಾಡಿದ್ದಾರೆ. ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. K P S C recruitment twenty twenty four notification ಅರ್ಜಿ ಶುಲ್ಕ ನೋಡಿ, ವಯೋಮಿತಿ ನೋಡ್ಕೊಂಡ್ವಿ, ಸಡಿಲಿಕೆ ನೋಡ್ಕೊಂಡ್ವಿ, ವಿದ್ಯಾರ್ಹತೆ ನೋಡ್ಕೊಂಡ್ವಿ. ಅರ್ಜಿ ಶುಲ್ಕ ಏನಿದೆ ಅಂತ ನೋಡೋದಾದರೆ ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಸಾಮಾನ್ಯ ಅಭ್ಯರ್ಥಿಗಳಿಗೆ ಆರುನೂರು ರೂಪಾಯಿ ಅರ್ಜಿ ಶುಲ್ಕ ಇರುತ್ತೆ. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮುನ್ನೂರು ರೂಪಾಯಿ ಇರುತ್ತೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ರೂಪಾಯಿ ಇರುತ್ತೆ. ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಶುಲ್ಕ ಇರಲ್ಲ. ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಂಗವಿಕಲ ಅಭ್ಯರ್ಥಿಗಳಿಗೆ ಯಾವುದೇ ಶುಲ್ಕ ಇರಲ್ಲ. Next K P S C ರಿಕ್ರೂಟ್ಮೆಂಟ್ನ ಸಂಬಳ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ ಕರ್ನಾಟಕ ಲೋಕಸೇವಾ ಆಯೋಗ ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಹುದ್ದೆಗೆ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ಹುದ್ದೆಗೆ ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರಿಂದ ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ತಿಂಗಳಿಗೆ ಸಂಬಳವನ್ನು ನಾವು ನೋಡ್ಬೋದು. ಬನ್ನಿ, ಅರ್ಜಿ ಯಾವ ಥರ ಸಲ್ಲಿಸಬೇಕು ಮತ್ತು ಅಗತ್ಯ ದಾಖಲೆಗಳು ಏನೇನು ಬೇಕಾಗುತ್ತೆ ಅಂತ ನೋಡ್ತಾ ಹೋಗೋಣ. ಕೆಳಗೆ ಅಗತ್ಯ ದಾಖಲೆಗಳು ಬಂದುಬಿಟ್ಟು ಇಲಾಖೆಯ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಹತ್ತನೇ ತರಗತಿ ಅಂಕಪಟ್ಟಿ, ಡಿಪ್ಲೊಮಾ ಅಂಕಪಟ್ಟಿ ಮತ್ತು ಡಿಗ್ರಿ ಅಂಕಪಟ್ಟಿ ಅಥವಾ ಬಿ ಟೆಕ್ ಪದವಿ ಅಂಕಪಟ್ಟಿ, ಡ್ರೈವಿಂಗ್ ಲೈಸೆನ್ಸ್, ಜನ್ಮ ದಿನಾಂಕದ ದಾಖಲೆ, ಕಂಪ್ಯೂಟರ್ ಪ್ರಮಾಣಪತ್ರ, ಜಾತಿ ಆದಾಯ ಪ್ರಮಾಣಪತ್ರ, ಇತ್ತೀಚಿನ ಭಾವಚಿತ್ರ, ಸಹಿ ಮತ್ತು ಅಂಗವೈಕಲ್ಯ ಪ್ರಮಾಣಪತ್ರ. ಅಂಗವೈ ಅಂಗವೈಕಲ್ಯ ಇದ್ದರೆ ಮಾತ್ರ ಅಂಗವೈಕಲ್ಯ ಪ್ರಮಾಣಪತ್ರ ಬೇಕಾಗುತ್ತೆ, ಇಲ್ಲ ಅಂದ್ರೇನು ಬೇಕಾಗಲ್ಲ. ಬನ್ನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೆ ಪಿ ಎಸ್ ಸಿ ರಿಕ್ರೂಟ್ಮೆಂಟ್ನ ಆಯ್ಕೆ ವಿಧಾನ ಯಾವ ಥರ ಇದೆ ನೋಡೋಣ. ಕರ್ನಾಟಕ ಲೋಕಸೇವಾ ಆಯೋಗದ ಅಧಿಕೃತ ನೋಟಿಫಿಕೇಷನ್ನ ಪ್ರಕಾರ ಇಲಾಖೆಯು ಲಿಖಿತ ಪರೀಕ್ಷೆ ಇರುತ್ತೆ. ಲಿಖಿತ ಪರೀಕ್ಷೆ ನೀವು ಪಾಸ್ ಆದರೆ ದಾಖಲಾತಿ ಪರಿಶೀಲನೆ ಇರುತ್ತೆ ಅಥವಾ ಸಂದರ್ಶನ ಇರುತ್ತೆ ಅಥವಾ ಎರಡು ಇದ್ದರೂ ಇರ್ಬೋದು. ಇಲ್ಲಿ ಕೊಟ್ಟಿರೋ ಪ್ರಕಾರ ಲಿಖಿತ ಪರೀಕ್ಷೆ ಜೊತೆಗೆ ದಾಖಲಾತಿ ಪರಿಶೀಲನೆ ಅಥವಾ ಸಂದರ್ಶನ. ಬನ್ನಿ, ಇಲ್ಲಿ ಬ್ರೀಫಾಗಿ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ನೋಡ್ತಾ ಹೋಗೋಣ. ಎಲ್ಲ ಅರ್ಹ ಅಭ್ಯರ್ಥಿಗಳು ಈ ಕೆಳಗಿನಂತೆ ಕರ್ನಾಟಕ ಲೋಕಸೇವಾ ಆಯೋಗ ಇಲಾಖೆ ನೇಮಕಾತಿ ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಅರ್ಜಿ ಸಲ್ಲಿಸಬಹುದು. ಮೊದಲನೇದಾಗಿ ಕರ್ನಾಟಕ ಲೋಕಸೇವಾ ಇಲಾಖೆಯ ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ ನೇಮಕಾತಿ ನೋಟಿಫಿಕೇಷನ್ನಲ್ಲಿ ಅರ್ಹತಾ ಮಾನದಂಡಗಳು ಕೆಳಗೆ ಏನೇನು ಅಂತ ಕೊಟ್ಟಿದ್ದಾರೆ ನೋಡಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಮೊದಲು ಸರಿಯಾದ ಮೊಬೈಲ್ ಸಂಖ್ಯೆ, email I D, identity proof, ಅಭ್ಯರ್ಥಿ ಅಂಕಪಟ್ಟಿ, ಶೈಕ್ಷಣಿಕ ಅರ್ಹತೆ ಮಾಹಿತಿ, ಬಯೋಡೇಟಾ, ರೆಸ್ಯೂಮ್, ಯಾವುದೇ ಅನುಭವ ಇದ್ದರೆ ಅದರ ಮಾಹಿತಿ ಬೇಕಾಗುತ್ತೆ. ಇವನ್ನೆಲ್ಲ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ನೆಕ್ಸ್ಟು ಇನ್ಸ್ಪೆಕ್ಟರ್ ಹುದ್ದೆಗೆ ಅಪ್ಲೈ ಆನ್ಲೈನ್ ಎಂಬ ಕ್ಲಿಕ್ ಮಾಡಬೇಕು, ಇನ್ ಇನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟು ಅಗತ್ಯವಿರುವ ಅರ್ಜಿಯಲ್ಲಿನ ಅರ್ಜಿ ನಮೂನೆಯಲ್ಲಿ ಅಗತ್ಯವಿರುವ ಎಲ್ಲ ವಿವರಗಳನ್ನು ಅದನ್ನು ಫಿಲ್ ಮಾಡಿಬಿಟ್ಟು ಇತ್ತೀಚಿನ ಭಾವಚಿತ್ರ ಮತ್ತು ಪ್ರಮಾಣ ಪತ್ರಗಳ ದಾಖಲೆಗಳ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ವರ್ಗಕ್ಕೆ ಅನುಗುಣವಾಗಿ ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗತ್ತೆ. ಅಂತಿಮವಾಗಿ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮದು ಅಪ್ಲೈ ಆಗುತ್ತೆ, ಜಾಬ್ ಅಪ್ಲೈ ಆಗುತ್ತೆ. ನೀವು ಅಪ್ಲಿಕೇಶನ್ನ ಸಂಖ್ಯೆ ಅಥವಾ ಸ್ವೀಕೃತಿ ಸಂಖ್ಯೆಯನ್ನು ನೋಟ್ ಮಾಡ್ಕೋಬೇಕು ಅಥವಾ ಪ್ರಿಂಟ್ ತಗೊಂಡು ಇಟ್ಕೋಬೇಕಾಗತ್ತೆ. ಇಷ್ಟು ಕೆ ಪಿ ಎಸ್ ಸಿ ಇಲಾಖೆಯ ರಿಕ್ರೂಟ್ಮೆಂಟ್ನ ಮಾಹಿತಿ ಆಗಿರುತ್ತೆ. ಆದಷ್ಟು ಬೇಗ ಹೋಗ್ಬಿಟ್ಟು ನೀವು ಜಾಬ್ಗೆ ಅಪ್ಲೈ ಮಾಡಿ.